ಅವ್ವ, ಅವ್ವ.
ಹಾಂ, ಬಂದೆಲ್ಲವ. ನನಗಂಕ್ರ ಕರೇನ ಕೈ ಕಾಲು ಆಡ್ವಲ್ವಾಗಿದ್ವು. ನೀ ನೋಡಿದ್ರು ಮಿದ ಮಕ್ಳೇ ನಿನ್ನೆ ಹೇಳಿ ಕಳಿಸ್ಬಿಟ್ಟಿದಿ ಹಿಂಗಂತೇಳಿ. ನೀ ನೋಡಿದ್ರು ನೀನು ಬರುವಲ್ಲಿ. ಅಳಿಯರ ಆರಾಮದಿರಿ? ಮನೆಗೆಲ್ಲರೂ ಆರಾಮದಾರ್ರಿ ಅವರು?
ಹಾಂ, ಅತ್ತೀರ ಅತ್ತೀರ, ಒಂದ ಅವಸರ್ನಾಗ ಎಲ್ಲ ಕೇಳಬೇಡ್ರಿ, ಆರಾಮಾಗಿ ಕೇಳ್ರಿ, ಆರಾಮಿರ್ರಿ, ಏನಾಗಲ್ಲ, ನಾನು ಬಂದಿನಲ್ಲ.
ಹೌದಪ್ಪ, ನನ್ನ ಕರೆನ ಒಟ್ಟ ಹೆಂಗೆ ನಾನು ಕರೆ ನೀವು ಹೆಂಗೆ ನೋಡಕ್ಕೆ ಬಂದ್ರೆ ನಮ್ಮ ಗಿರ್ಜಾನ ಹೆಂಗೆ ನಾವು ಮದುವೆ ಮಾಡಿದ್ನೇನ ಗೊತ್ತಿಲ್ಲ. ಯಾಕಂದ್ರೆ ಅವ್ರಪ್ಪ ಇದ್ರಿ ಅವಾಗ, ಹೆಂಗ ಒಟ್ಟ ಆತು. ಈಗ ನಾನ ಮಾಡ್ಬೇಕಲ್ಲ ಎಲ್ಲ, ಹಾಗಾಗಿ ಧೈರ್ಯ ಸಾಲ್ವಲ್ದಾಗಿತ್ತು. ಕರೆನ ತಂದೆ ಸ್ಥಾನದಾಗ ನಿಂತು ಆಕಿದು ಆಗು ಹೋಗು ನೋಡಕ್ಕೆ ನೀವು ಬಂದ್ರಲ್ಲ, ನಂಗೆ ಭಾಳ ಖುಷಿ ಆತು. ಕರೆ ಹೇಳಕತ್ತೀನಿ ರೀ ಮತ್ತೆ.
ಅಲ್ಲವ, ಅಣ್ಣ ಅಣ್ಣ ಎಲ್ಲೋಗ್ಯಾನ?
ಏನು ಹೇಳವ ನಿಮ್ಮ ಅಣ್ಣನ ಕತಿ ನಾನು ಏನು ಹೇಳಿ? ಇಲ್ಲ, ಅವ ಎಲ್ಲಿ ಹೋಗ್ಯಾನ ಅನ್ನೋದು ಗೊತ್ತಿಲ್ಲ. 2-3 ದಿನ ಆಗೈತಿ ಮನೆ ಕಡೆಗೆ ಬಂದಿಲ್ಲ. ಏನು ಮಾಡ್ಬೇಕು ಮತ್ತೆ? ಈಕೆ ನಿಮ್ಮ ಅತ್ತಿಗೆಮ್ಮ ಹೊಲಕ್ಕೆ ಹೋಗ್ಯಾಳ ಕೆಲ್ಸಕ್ಕೆ. ಈಗ ಮತ್ತೆ ಬಿತ್ತಾವ ಚಲೋ ಆಗ್ಯಾವಲ್ಲ, ಮತ್ತೆ ಹಂಗೆ ಒಂದಿಟ್ಟು ಮಳಿನೂ ಆಗತ್ತಾ, ಹಾಗಾಗಿ ಹೋಗ್ಯಾ.
ಮತ್ತು ಇವತ್ತೊಂದಿನ ಇರು ಅನ್ಬೇಕಿಲ್ಲ ಮನ್ಯಾಗ?
ನೀನು ಗೊತ್ತಿಲ್ಲದ್ದೇನೈತ ಗಿರಿಜಾ, ನಿಮ್ಮ ಅತ್ತಿಗೆಮ್ಮ ಹೆಂಗಂತಂದು ನಾ ಅಂದೆ, ಹಿಂಗೆ ನೋಡಕ್ಕೆ ಬರ್ತಾರಂತ ಇವತ್ತೊಂದಿನ ಇರ ಯವ್ವ ಸರಳ ಅಂದೆ. ಮತ್ತು ನಾ ಮನ್ಯಾಗಿದ್ರೆ ನಿನ್ನ ಮಗ ತಂದು ಹಾಕ್ತಾನ ಅಂತಂದು ಬೈದಾಡಿ ಹೋದ್ಲು. ಮತ್ತು ಆ ಕೇಳ್ದ ಕರೆ ಐತಿ, ದುಡಿಯೋದು ಒಂದು ಕೈ ತಿನ್ನೋದು 40 ಅಂದ್ರೆ ಮತ್ತೆ ಹೆಂಗಾಗುತ್ತೆ ಹೇಳು? ಮತ್ತು ಅವರು ಬರೋ ಹೊತ್ತಿಗೆರ ಬಾರವ ಅಂದಿನಿ, ನೋಡ್ತೀನ ಅಂತ ಹೇಳೋಗ ಏನು ಮಾಡ್ತಾಳ ಆಕಿ ಗೊತ್ತು. ಬರ್ರಿ ಬರ್ರಿ, ಒಳ ಬರ್ರಿ ಅಳಿಯ ಬರ್ರಿ.
ಯವ್ವ, ಇದ್ರಾಗ ಒಂದಿಷ್ಟು ಪಳಾರ ಅದಿದು ತಂದಿನಿ. ಮತ್ತು ಅವ್ರು ಬಂದಾಗ ಒಂದಿಟ್ಟು ಏನಾರ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿ ಮ್ಯಾಗ ಹಾಕಕ ಒಂದಿಟ್ಟು ಒಂದು ಜಿಲೇಬಿ ತಂದಿನಿ, ಒಂದು ಅದು ಬೇಸನ್ ಉಂಡಿ ಅಂತ ತಂದಿನಿ, ಮತ್ತು ಒಂದು ಪಾವು ಕೆಜಿ ಖಾರ ತಂದಿನಿ. ಸಾಕಾಗುತ್ತಲ್ಲ? ಆಮೇಲೆ ಬಾಳೆಹಣ್ಣು ಅದು ಉಪ್ಪಿಟ್ಟು ಮಾಡಿ ದಾಣಿ ಮ್ಯಾಗ ಹಾಕಿ ಒಂದೊಂದು ಬಾಳೆಹಣ್ಣು ಇಟ್ಟು ಒಂದು ಉಂಡಿ ಒಂದು ಅದು ಇಟ್ಟು ಕೊಟ್ಬಿಡು. ಚಲೋ ಅದಾರ ಬೇ, ಸಂಬಂಧ ಅಂತೂ ಭಾಳ ಚಲೋ ಐತಿ. ಯಾಕಂದ್ರೆ ನಾನು ನೋಡಿ ಬಂದಿನಲ್ಲ, ಈಗ ಅವರು ನಮ್ಮ ಊರಿಗೆ ಬಂದು ಬಡ್ಡ್ಯಾಗ ಮನಿ ತಗೊಂಡು ಕಂಡಾಪಟ್ಟಿ ದೊಡ್ಡ ಮನಿ ಐತಿ ಬೇ, ಬಡ್ಡ್ಯಾಗ ತಗೊಂಡ್ರು ನೋಡದನ್ನ. ನಮ್ಮ ಊರು ಗೌಡ್ರು ಅದಾರಲ್ಲ, ತಿಪ್ಪಣ್ಣ ಗೌಡ್ರು, ಅವ್ರದ್ದು ಮನಿ ದೊಡ್ಡದೈತಿ ಮನಿ. ಅವ್ರ ಮಗ ಮತ್ತ ಈಗ ಹುಬ್ಳ್ಯಾಗ ಹೋಗದಾರ ನೋಡು, ಮತ್ತ ಅದ್ ಮನಿ ಹಂಗ ಇತ್ತು. ಅಯ್ಯೋ.
ಏ, ಭಾಳ ಚಲೋ ಅದಾರ. ಅಯ್ಯ, ಒಬ್ರಿಗೆ ಏನು ಅನ್ನೋದಿಲ್ಲ, ಏನಿಲ್ಲ. ಈಗ ಒಂದು ಬಂದು ಊರಿಗೆ ಬಂದು ಒಂದು 2-3 ವರ್ಷ ಆತನ ಅತ್ತಿಯರ, ಒಂದು ಮಾತು ಒಬ್ರಿಗೆ ಏನು ಅನ್ನೋದಿಲ್ಲ ನೋಡ್ರಿ. ಭಾಳ ಚಲೋ ಮಂದಿ, ಧೈರ್ಯವಾಗಿ ಕಣ್ಣು ಮುಚ್ಕೊಂಡು ಕೊಡ್ಬೋದು ನಮ್ಮ ಪಂಚವನ್ನ.
ಹಂಗಂತೀರಿ ತಮ್ಮರ? ಹಂಗ ಅಲ್ ಬಿಡ್ರಿ. ಅವ್ರು ಮತ್ತೆ ನಿಮ್ಮ ಜೊತೆಗೆ ಬರ್ತೀನಿ ಅಂದಿದ್ರೆ ಬರ್ಲಿಲ್ಲನ?
ಇಲ್ಲ, ಅದು ನಮ್ಮೂರ್ ದ್ಯಾಮವ್ವನ ಗುಡಿಗೆ ಹೋಗ್ಯಾರ. ಅಲ್ಲಿ ಹೋಗಿ ಹಣ್ಣು ಕೈ ಮಾಡಿಸಿ ಬರ್ತೀವಿ, ನಾವು ಮತ್ತೆ ಎಲ್ಲಿ ಹೇಳಿ ನೋಡಕ್ ಹೋದ್ರೆ ಹಂಗ ಮಾಡ್ತೀವಿ, ಎಲ್ಲ ಒಳ್ಳೇದಾಗ್ಲಿ ಅಂತಂದ ಅಂದ್ರ ಬರ್ತಾರೆ ಈಗ. ಈಕಿ ತಯಾರದಾಳಿಲ್ಲ ನಮ್ಮ ಪಂಚವ?
ಏ, ತಯಾರದ ತಯಾರದಾಳ. ಎಲ್ಲ ನಾನು ತಯಾರು ಮಾಡೇ ಕುಂದ್ರಿಸಿನಿ. ಮಗ್ಳ ಮನಿ ಶಾರವಕ್ಕ ಬಂದಿದ್ಲು. ಆಕೆ ಬಂದು ಈಕಿಗೆಲ್ಲ ತಯಾರು ಮಾಡಿ ಹೋಗ್ಯಾಳ. ಆಕಿದ ಒಂದು ಸೀರೆನೂ ಕೊಟ್ಟಾಳ ರೇಷ್ಮಿದು, ಅದನ್ನ ಉಟ್ಕೊಂಡಾಳ. ಆಕಿವ ಒಂದೆರಡು ಬೋರ್ಮಾಳ ಅವನು ಬಳಿ ಬಂಗಾರದು ಕೊಟ್ಟಾಳ ಕೈ ಹಾಕ್ಯನಕ. ಮತ್ತು ಚಲೋ ಮಂತನ್ ಅಂತಿದಿ, ಮಲ್ಲವಕ್ಕ, ಚಲೋ ಆಗತ್ತ, ಚಲೋ ಚಲೋ ಅಲ್ಲೇವ ಪಂಚ ಒಂದು ಚಲೋದ್ ಕೂಡ ಬರಲಿ ಅಂತಂದ್ಲು. ನಂಗೂ ನೀನು ನೋಡಿ ಭಾಳ ಖುಷಿ ಆತವ. ಒಟ್ಟು ಹೆಂಗ ನೀನು ಬಸರಾದಿ, ಇನ್ನೇನು ನೀನೊಬ್ಬಾಕಿ ಹಡದೆ ಅಂದ್ರೆ ನಮಗೆ ಚಿಂತಿಲ್ಲ. ಹೆಂಗ ದೇವ್ರು ಒಳ್ಳೇದ ಮಾಡಕತ್ತಾನ. ಈಕಿದೊಂದಾಗಿ ನಾನು ನಾನು ನಾಲ್ಕು ಹೆಣ್ಮಕ್ಳನ್ನು ಒಂದು ದಾರಿ ಹಚ್ಚಿದ್ನೆ ಅಂದ್ರಲೇ ಗಿರಿಜಾ, ನಿಮ್ಮದೇ ಸಹಾಯಕ ನನಗೆ ಅನುಕೂಲ ಆಗತ್ತವ.
ಅಯ್ಯ ಅತ್ತಿಯರ, ಎಂತ ಮಾತು ಮಾತಾಡ್ತೀರಿ ನೀವು? ಹಾ, ಈಗ ಎಲ್ಲ ಒಳ್ಳೆ ಕಾರ್ಯಕ್ರಮ ನಡೆಯೋ ಮುಂದಾಗ ಹಿಂಗೆಲ್ಲ ನೀವು ಮಾತಾಡೋದು ನಿಮಗೆ ಶೋಭೆ ತರಂಗಿಲ್ಲ. ನಡ್ರಿ ನಡ್ರಿ, ನಾ ಹೋಗೋರ್ನ ಕರ್ಕೊಂಬರ್ತೀನಿ, ನೀವು ನಡ್ರಿ.
ಯವ್ವ ನನ್ನ ಮಗಳ, ನನ್ನ ಬಂಗಾರ, ಎಷ್ಟು ಚಂದಾಗಿ ಯವ್ವ. ಹೆಂಗೆ ನೋಡ್ಕೊತಾನವ ಹೆಂಗೆ ನಿನ್ನ ಗಂಡ? ಜಗಳ ಮಾಡ್ತಾನ ನಿಮ್ಮತ್ತಿ?
ಹ್ಞೂ ಯವ್ವ, ಈಗ ಬಸರಾದಾಗಿದ್ದಾನ ಒಟ್ಟ ನಮ್ಮತ್ತಿ ಎದ್ದಕ್ಕೂ ಏನು ಅನ್ನೋದಿಲ್ಲ, ಕಿರಿಕಿರಿ ಮಾಡೋದಿಲ್ಲ. ಹೊಕ್ಕಿನಂದ್ರೆ ಹೋಗಂದ್ಲು. ಈಗೂ ಆಟ ಒಂದು ಮಾತು ಬ್ಯಾಡವ ಬಸರದಿದಿ, ಯಾಕ ತಿರ್ಗಮುರ್ಗ ಅಡ್ಡಾಡ್ತಿದ್ದಿ, ಮೊನ್ನಿನೂ ಅಲ್ಲಿ ಹೋಗಿದ್ದಿ, ಈಗ ಇಲ್ಲಿ ಹೊಕ್ಕಿನಂತಿದ್ದಿ, ಬ್ಯಾಡ ಅಂದ್ಲು. ಇಲ್ರಿ ಅತ್ತಿಯರ, ಮತ್ತು ನಾನ ಹೋಲಿಲ್ಲ ಅಂದ್ರೆ ಹೆಂಗ್ರಿ, ನಾನ ತೋರ್ಸಕತ್ತೀನಿ ಇದನ್ನ ಹುಡುಗನ್ನ ಅಂತಂದೆ. ಹಂಗಂದ್ರ ಹುಂಟುಂಟ್ಲೆ ಹೋಗಿ ಹುಂಟುಂಟ್ಲೆ ಬರ್ರವ, ಹಂಗೆ ತಡ ಆದ್ರ ಒಂದಿನ ಇದ್ದ ಬರ್ರಿ ಅಂತಂದು ಭಾಳ ಜೀವ ಮಾಡಿ ಕಳಿಸಿದ್ಲು ಬೇಯವ್ವ. ನಂಗೂ ಭಯಂಕರ ಖುಷಿ ಆತ. ಆಮೇಲೆ ಮಾತಾಡೋದು ನಮ್ದು. ಹೋಗು, ಬಡ ಬಡಾಕಿನ ಕರ್ಕೊಂಡು ತಯಾರು ಮಾಡಿ ಬಾ, ಹುಡುಗ ಬರ್ತಾನೆ.
ಆತ್ ನನ್ನ ಮಗಳ, ನೀನ ಇಲ್ಲಿರು. ಹಾಂ, ಮೂರ್ತ ಮುಂದೆ ನಾನು ಹೊರಗಿರೋ ಚಲೋ ಆಗೋದಿಲ್ಲ. ಅವ್ರು ಬಂದಾಗ ನೀನ ಒಳಗೆ ಬಾ ಅನ್ನು, ನೀನ ನೀರು ಕೊಡು. ಹಾಂ, ನಾನು ಒಳಗಿರ್ತೀನ ತಾಯಿ. ನಾನಂತೂ ಬರೋದಿಲ್ಲ. ನೀವೆಲ್ಲ ಆಗಿ ಹೆಣ್ಣು ನೋಡ ಅಂದ್ಮ್ಯಾಗ ನಾ ಹಿಂದಗಡ್ಸ ಬರ್ತೀನಿ. ಹಾಂ.
ಆತವ, ಹಂಗ ಮಾಡ್ತೀನಿ.
ಏ ತಾ ನೀರ್ ತಾ, ಬಂದ್ರವ್ರು. ತಯಾರ್ದಾಳಿಲ್ಲಕ್ಕಿ?
ತಯಾರದಾಳ ತೋರಿ, ಟವಲ್ ತೋರಿ, ಇದು ಚರ್ಗಿ ತೋರಿ. ಆಮೇಲೆ ಅಲ್ಲಿ ಹೊರಗೆ ಪುಟ್ಟ್ಯಾಗ ತುಂಬಿಟ್ಟಿರ್ತಾರೆ ನೀರು. ಚರ್ಗಿ ಒಂದು ತೋರಿ, ಇದು ಕುಡಿಯೋ ನೀರು, ಅಲ್ಲೇ ಒಂದು ಚರ್ಗಿನೂ ಇಟ್ಟಿರ್ತಾರೆ. ಅದ್ರ ಕಾಲು ತಕೊಂಡು ನೀರು ಕೊಡ್ರಿ, ಮುಖ ತಕೊಂಡು ವರ್ಷಣ ಕೈ ಟವಲ್ ಕೊಡ್ರಿ. ಇನ್ನೊಂದು ಟವಲ್ ತರ್ತೀನಿ ತೋರಿ.
ಹ್ಞೂ ಹೋಗು, ಬಡ ಬಡ ಇನ್ನೊಂದು ಚರಿಗೆ ತಗೋ. ಒಂದು ಚರಿಗೆ ತಗೊಂಬಂದ್ರೆ ಯಾರಿಗೆ ಸಲ್ತತಿ? ಅವರು ಮೂರು ಮಂದಿ ಬಂದಾರ, ಒಂದ ಚರಿಗೆ ಕುಡಿ ಅನ್ನಕ್ಕಾಗತ್ತನ? ಇನ್ನೊಂದು ತಗೊಂಬ ಹೋಗು, ಇನ್ನೊಂದು ಟವಲ್ ತೊಗೊಂಬ ಪಡಾನ. ನಾ ಹೋಗಿ ಕರ್ಕೊಂಬರ್ತೀನಿ ಒಳಗೆ.
ಆತ್ ತಡ್ರಿ, ತೊಗೊಂಬರ್ತೀನಿ.
ಹಾಂ ಬರ್ರಿ, ಅಲ್ಲದಾವ್ರಿ ನೀರು ತೋರಿ. ಇಲ್ರಿ, ಅವು ಕೈ ಕಾಲು ತಕ್ಕೊಳೋದು, ಇವು ಕುಡಿಯೋ ನೀರು. ನಿಮ್ಮ ಮುಖ ತಕ್ಕೋರಿ, ನಾ ಟವಲ್ ಕೊಡ್ತೀನಿ. ಇಲ್ಲ ರೀ, ನೀವು ತಕ್ಕೋರಿ. ತೋರಿ, ಬರ್ರಿ ಒಳ ಬರ್ರಿ. ತೋರಿ ಸರ, ತೋರಿ. ಇಲ್ಲ, ನನ್ನ ಹತ್ರ ಖರ್ಚಿಪ್ಪಿತ್ತು, ಮಖ ಒರೆಸ್ಕೊಂಡಿ. ಪರವಾಗಿಲ್ಲ, ಪರವಾಗಿಲ್ಲ. ಅಮರ, ನೀವು ತೋರಿ, ನೀವು ಮುಖ ಒರೆಸ್ಕೋರಿ.
ಇಲ್ಲ, ನಾನೇನು ಮಗ ತಕೊಂಡಿಲ್ಲ, ಕೈ ಕಾಲಷ್ಟೇ ತಕೊಂಡಿನಿ. ಏನಿಲ್ಲ, ಪರವಾಗಿಲ್ಲ ಆಡ್ರಿ.
ಸರಿ ಬರ್ರಿ, ಈ ಕಡೆ ಬರ್ರಿ, ಕುಂದ್ರು ಬರ್ರಿ, ಕರಿತೀನಿ. ನಾನು ಹಿಂದೆ ಕರಿತೀನಿ. ಗಿರಿಜಾ, ಏ ಗಿರಿಜಾ, ಎಲ್ಲರೂ ಒಳಗೆ ಹೋಗಿ ಕೂತ್ ಬಿಡ್ತೀರಿ, ಬರ ಬಾ ಇಲ್ಲಿ ಒಳಗ ಗಿರಿಜಾ.
ಬರ್ರಿ ಅಮ್ಮರೇ, ಒಳಗೆ ಬರ್ರಿ.
ನೀನೇನು ತಲೆ ಕೆಡಿಸ್ಕೋಬೇಡ, ಇದು ನಮ್ಮ ಮನೆ ಇದ್ದಂಗ. ಯಾಕಷ್ಟ ನೀನು ನಿಮ್ಮ ಮನೆಯವರು ಗಾಬ್ರಾಗಿರಿ? ಕರಿ ನಿಮ್ಮವರ್ನ ಮಾತಾಡ್ಸನು. ಅಷ್ಟಕ್ಕೊಂದು ಯಾಕೆ ನಾಳೆ ನಾವು ಬೀಗರಾಗರ ಭಯ ಎಲ್ಲ ಏನಕ್ಕೆ, ಗಾಬ್ರಿಕಾಗಿರಿ? ಕರಿ ನಿಮ್ಮ ತಾಯಾರನ್ನ.
ಹೌದವ್ವ, ಸಂಕೋಚ ಎದಕ್ಕೆ ಸಂಬಂಧಗಳ ಮಧ್ಯೆ? ನಾಳೆ ನಾವು ಬೀಗರಾಗಿ ನಮ್ಮ ಮನೆಗೆ ನೀವು ಬರೋದು, ನಿಮ್ಮ ಮನೆಗೆ ನಾವು ಬರೋದೆಲ್ಲ ಇರುತ್ತಲ್ಲ. ನಿಮ್ಮ ತಾಯರಿಲ್ದಾರ ಕರಿಯಮ್ಮ, ಮಾತಾಡೋಣ.
ಅದು ನಮ್ಮವ್ವ ಮುಹೂರ್ತ ಮುಂದನ ನಾನು ಬರೋದ್ ಬೇಡ, ಗಂಡ್ಸತ್ತಕ್ಕಿ ನೀನ ಹೋಗವ್ವ ಅಂತಂದ್ಲ, ಅದಕ್ಕೆ ನಾನು.
ನೋಡವ್ವ, ಮನಸ್ಸು ಒಳ್ಳೇದಿತ್ತಂದ್ರ ಎಲ್ಲಾನು ಸರಿ ಆಗತ್ತೆ. ಹಾಂ, ನಿಮ್ಮ ವಾರನ ಕರಿ, ನಿಮ್ಮ ತಂಗಿನೂ ಕರಿ. ಆಕಿ ಹೆಂಗದ ಹಂಗ ನೋಡ್ತೀವಿ. ಅದೆಲ್ಲ ನಾವು ಅದ್ದೀರು ನಂಬಲ್ಲ. ನಾವು ಮನುಷ್ಯರು, ಮನುಷ್ಯತ್ವ, ಮನುಷ್ಯರು ಅಷ್ಟೇ ನಾ ನಂಬೋದು.
ಕರಿತೀನಿ, ನೀವು ಕುಂದರಿ, ಕರಿತೀನಿ. ಅವ್ವ, ಬೇ ಅವ್ವ, ಬಾ, ಒಂದ್ ನಿಮಿಷ ಬಾ ಹೊರಗೆ ನೀ.
ಅಕ್ಕರ ಬರ್ರಿ, ಕುಂದ್ರ ಬರ್ರಿ. ಏನ ನೀನು ಗಿರಿಜಾ, ನಿಂದ್ರಿಶ ಮಾತಾಡ್ಸಕತ್ತಿಯಲ್ಲ? ಬರ್ರಿ ಅಣ್ಣಾರ ಬರ್ರಿ, ತಮ್ಮರ ಬರ್ರಿ, ಕುಂದ್ರ ಬರ್ರಿ, ನೀವು ಬರ್ರಿ ತಮ್ಮರ.
ಇಲ್ರಿ ಅಮ್ಮರ, ನೀವು ಗಾಬರಿ ಆಗ್ಬೇಡ್ರಿ, ಆರಾಮಾಗಿ ನಿಂತ್ಕೋರಿ. ನೋಡ್ರಿ, ನಾಳೆ ನಾವು ಸಂಬಂಧ ಬೆಳೆಸಿದ್ರ, ನಮ್ಮದು ನಿಮ್ಮದು ಎಲ್ಲ ಹೊಂದಿತು ಅಂದ್ರೆ, ನಾ ಈ ಮನೆಯ ಅಳಿಯ ಅಂದ್ಮ್ಯಾಗ ಈ ಮನೆ ಮಗ ಇದ್ದಂಗೆ. ನನ್ನ ನೀವು ಮಗನ ಥರನ ನೋಡ್ರಿ. ನಾವು ಸಂಬಂಧ ಬಳಸಲಿಲ್ಲ ಅಂದ್ರೂ ನೀವು ಮನುಷ್ಯರು, ನಾವು ಮನುಷ್ಯರು, ಅದ್ರಾಗ ಏನೈತಿ, ಹೌದಿಲ್ರಿ? ಬರ್ರಿ, ಈ ಕಡೆ ಬರ್ರಿ. ಆರಾಮದಿರಿ?
ಎಷ್ಟು ಒಳ್ಳೆ ಮನಸ್ಸೈತಪ್ಪ ನಿಮ್ದು. ಆರಾಮದೀವ್ರಿ. ಆದ್ರೂ ಪದ್ಧತಿ ಮಾಡ್ಬೇಕಲ್ರಿ. ನೀವು ಕುಂತ್ರ ಚಾ ಕಾಫಿ ಎಲ್ಲ ನಾವು ತರ್ತೀವಿ, ಉಪ್ಪಿಟ್ಟು ಅವೆಲ್ಲ ಮಾಡಿಟ್ಟಿವಿ, ತಿಂದು ನಮ್ಮ ಹುಡುಗಿನ ನೋಡೋದು ಪದ್ಧತಿ ಅಲ್ರಿ. ಹಂಗೇನಿಲ್ರಿ, ಪದ್ಧತಿ ಅದು ಇದು ಅಂತ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನೋಡ್ರಿ, ಇವತ್ತು ಇನ್ನೂ ಅರ್ಧ ಗಂಟೆಗದಾಗ ರಾಹುಕಾಲ ಶುರುವಾಗತ್ತೆ. ನಾವು ಕುಂತು ನಿಂತ್ರ ಹೊತ್ತು ಭಾಳ ಆಗ್ಬಿಡತ್ತೆ. ಅರ್ಧ ಗಂಟೆ ಅಲ್ಲೇ ಆಗಿತ್ತು, ಈಗೇನೇನೋ ಒಂದು 10 ನಿಮಿಷ ಐತನ. ಅದಕ್ಕೆ ನಾವು ಕುಂದ್ರಕತ್ತಿಲ್ಲ, ಅವಸರ ಮಾಡಕತ್ತಿರ ಅದ ಕಾರಣಕ್ಕನ. ಹುಡುಗಿ ಕರೀರಿ, ಕುಂದ್ರದು ನಿಂದ್ರದು ಇನ್ನೊಮ್ಮೆ ಮಾಡೋಣಂತ, ಹನ್ನೆರಡಕ್ಕೆ ಬರ್ತೀವಲ್ಲ ಅವಾಗ ನೋಡೋಣಂತ. ಬೇಸರ ಮಾಡ್ಕೋಬೇಡ್ರಿ. ರಾಹು ಕಾಲದಾಗ ಹುಡುಗಿ ನೋಡಕ್ಕೆ ನಮ್ಗೆ ಮನಸ್ಸಿಲ್ಲ. ಹಾಗಾಗಿ ಪಟ್ಟನ ಹುಡುಗಿ ಕರೆಸಿದ್ರಿ ಅಂದ್ರೆ ನಾವು ನೋಡ್ಕೊಂಡು ಹೋಗ್ಬಿಡ್ತೀವಿ. ಹಾಂ ಹಾಂ ಹಂಗ್ರಿ? ಅಯ್ಯ, ನನಗೆ ನಾವು ಅವನ್ನೆಲ್ಲ ನೋಡಂಗಿಲ್ರಿ, ಹಂಗಾಗಿ ನಮ್ಗೆ ಗೊತ್ತಾಗಂಗಿಲ್ಲ. ನೀವು ತಿಳಿದಾರ ದೊಡ್ಡ ಮಂದಿ, ಬೇಸರ ಮಾಡ್ಕೊಬಿಡ್ರಿ. ಕರೆಸ್ತೀನಿ ರೀ, ನನ್ನ ಮಗಳ ಕರಿತೀನಿ. ಪಂಚವ, ಏ ನೀನ ಹೋಗ್ಬಾರ. ಗಿರ್ಜಾ ಕರ್ಕೊಂಬರ್ ಬಾ. ಏನ್ರಿ ಹೆಸರು? ಪಂಚವನ್ರಿ? ಇಲ್ರಿ, ಆಕೆ ಹೆಸರು ಅಷ್ಟಲಕ್ಷ್ಮಿ ಅಂತ ಇಟ್ಟಿದ್ದೀವ್ರಿ. ಎಲ್ಲರೂ ಪ್ರೀತಿಯಿಂದ ಪಂಚವ್ ಪಂಚವ್ ಅಂತ ಕರಿತೀವ್ರಿ ಅಷ್ಟೆ. ಆಕೆ ಹೆಸರು ಅಷ್ಟಲಕ್ಷ್ಮಿ ರೀ. ಓ ಹೌದನ್ರಿ? ಹಾಂ, ಚಂದ ಐತ್ರಿ ಹೆಸರು, ಭಾಳ ಚಂದ ಐತಿ, ಚಲೋ ಆತ. ನೀವು ಪಂಚವ ಅಂದ್ರಲ್ಲ, ಅದಕ್ಕೆ ಅದು ಯಾಕೆ ಹಂಗೆ ಅಂತ ಅನ್ಕೊಂಡ್ನಾಳ್ರಿ. ಅದು ಏನ ರೀ, ನಮ್ಮ ಅತ್ತಿಯರಕಿಗೆ ಪಂಚಿ ಪಂಚಿ ಪಂಚವ ಅಂತಲೇ ಕರಿತಿದ್ದೆ ರೀ. ಹಾಗಾಗಿ ಎಲ್ಲರೂ ಅದನ್ನ ಕರಿಯಾಕತ್ಬಿಟ್ಟಿವ್ರಿ. ಯಾರೋ ಈಗ ಅಷ್ಟಲಕ್ಷ್ಮಿ ಅಂತ ಕರೆಯಂಗಿಲ್ರಿ.
ಬಾ.
ನೀವು ಕುಂತಿದ್ರ ಬೇಷಿರ್ತಿತ್ರಿ, ಆಕಿ ಕುಂದಿರ್ತಿದ್ಲು, ನೀವು ಒಂದಿಟ್ಟು ಮಾತಾಡ್ಸೋದು ಅದು ಮಾಡ್ತಿದ್ರಿ. ಇರ್ಲಿ ಇರ್ಲಿ, ಅದ್ರಾಗ ಪರವಾಗಿಲ್ಲ. ರಾಹುಕಾಲ ಇಲ್ಲಂದಿದ್ರೆ ನಾವೇನು ಕುಂತ ನಿಂತ ಆರಾಮಾಗೆ ಮಾತಾಡ್ತಿದ್ವಿ. ಇರ್ಲಿ. ತಂಗಿ, ಏನವ ನಿನ್ನ ಹೆಸರು?
ಲಕ್ಷ್ಮೀ ರೀ.
ಪಂಚವಂತ ಕರೀತಾರ ನಾವ ನಿನ್ನ ಮನ್ಯಾಗ?
ಹ್ಞೂ ರೀ.
ಚಲೋ ಆತ. ನೀ ಹೋಗುವ, ಒಳಗೆ ಹೋಗ್ತಾ ಕರ್ಕೊಂಡು ಹೋಗು ಗಿರಿಜಾ, ಒಳಗೆ ಕರ್ಕೊಂಡು ಹೋಗವ. ಒಂದಿಟ್ಟು ಕುಂದ್ರಲಿಲ್ಲ, ಉಪ್ಪಿಟ್ಟು ಗಿಪ್ಪಿಟ್ಟು ತಿನ್ಲಿಲ್ಲ. ಅಲ್ಲ, ನೋಡೋದು ಮುಗೀತಲ್ರಿ. ಒಂದಿಟ್ಟು ಉಪ್ಪಿಟ್ಟು ಅದು ಇದು ತಿಂದ್ಬಿಡ್ಬೇಕಿಲ್ರಿ, ಅದಕ್ಕೇನಿತ್ರಿ? ಇಲ್ರಿ, ನಾವು ಸಂಪ್ರದಾಯ ಭಾಳ ಅಂದ್ರೆ ನಾವು ಭಾಳ ನಾವು ನಡ್ಕೋತೀವಿ. ನಾವು ಈಗ ಮುಹೂರ್ತ ಮುಂದೆ ನಮ್ಗೆ ಏನೂ ಅಚಾತುರ್ಯ ನಡಿಬಾರ್ದನ್ನೋ ಕಾರಣಕ್ಕೆ ಹಂಗನ್ನ ಕಾಣಕತ್ತೀವಿ. ಬೇಸರ ಮಾಡ್ಕೋಬೇಡ್ರಿ. ಹೊತ್ತು ಭಾಳ ಆತು ಅನ್ಸತ್ತ. ನಾವು ಇನ್ನು ಬರ್ತೀವ್ರಿ. ಹಾಂ, ಹೇಳಿ ಕಳಿಸ್ತೀವಿ ಇನ್ನು ನಿಮ್ಗೆ. ಬರಂದ್ರಿ, ಹೋಗಿ ಬರ್ತೀವಿ. ಹ್ಞೂ, ಅಲ್ಲ, ಹಿಂಗೆ ಬಂದು ಹಿಂಗೆ ಹೋದ್ರೆ ಏನು?
ಇಲ್ಲ ಇಲ್ರಿ, ನೀವು ತಪ್ಪು ತಿಳಿಬೇಡ್ರಿ. ನಾವು ಹಣ್ಣಿಡಕ್ ಬರ್ತೀವಲ್ಲ, ಅವಾಗ ಕುಂತು ನಿಂತು ಉಂಡು ತಿಂದು ಎಲ್ಲ ಮಾತಾಡಿ ಹೇಳಿ ಕೇಳಿ ಎಲ್ಲಾನು ಮಾಡೋಣಂತ್ರಿ. ಈಗ ಹೊತ್ತಾಗತ್ತ, ನಾವು ಬರ್ತೀವಿ. ಬರಂದ್ರಿ ಚಂದ್ರಣ್ಣರ, ನಾವು ಬರ್ತೀವಿ. ನಡಿ.
ಬರ್ತೀವ್ರಿ. ಗಿರಿಜಾಗೂ ಹೇಳ್ಬಿಡ್ರಿ.
ಹೋಗಿ ಬರ್ತೀವಿ ಚಂದ್ರಣ್ಣರ, ಅಮ್ಮರ ಹೋಗಿ ಬರ್ತೀವ್ರಿ.
ಅಲ್ಲ, ಇನ್ನೊಂದು ಹುಡುಗಿ ಏನ್ರ ನೋಡಕ್ ಹೊಂಟಾರ ಏನ್ರಿ? ಹಿಂಗ್ಯಾಕ ಮಾಡಿದ್ರ ಅನ್ನೋದು ಅರ್ಥ ಆಗೋಲ್ದು. ಹೋಗೇ ಬಿಟ್ರ. ಅಯ್ಯ, ಇದವ್ರಿಗೆ ಯಾವ್ದಾರ ನೋಡಕ್ ಹೋಗ್ಯಾರನ ಕನ್ಯೆ ಗಿರಿಜಾ?
ಇಲ್ಲ ಅನ್ಸತ್ತವ, ನನಗನ್ಸ ಪ್ರಕಾರ ಇಲ್ಲ ಅನ್ಸತ್ತ. ಅದೇನವ ಅಂದ್ರೆ ಭಾಳ ಪೂಜಾ ಪುನಸ್ಕಾರ ಸಂಪ್ರದಾಯ ಸಂಸ್ಕಾರ ಅಂತಂದು ಭಾಳ ಮಾತಾಡ್ತಾಳ ಆಯಮ್ಮ. ನಾನು ನೋಡಿನಲ್ಲ, ನಮ್ಮ ಊರಾಗ ಯಾರೂ ತುಳಸಿ ಲಗ್ನ ಪಳಸಿ ಲಗ್ನ ಮಾಡೋದಿಲ್ಲ. ವರ್ಷ ತುಳಸಿ ಲಗ್ನ ಮಾಡಿ ಮುತ್ತೈದರಿಗೆಲ್ರಿಗೂ ಉಡಿ ತುಂಬ್ತಾಳ ಬೇ ಆಯಮ್ಮ. ಖರೇನ ಭಾಳ ಪೂಜಾ ಪುನಸ್ಕಾರ ಮಾಡ್ತಾಳಾಕಿ.
ಹೌದಾ? ಹ್ಞೂ, ಇದ್ರಾಗೂ ಇರುತ್ತವ. ಇದ್ರಾಗ ಪಂಚಾಂಗದಾಗನು ತುಳಸಿ ಲಗ್ನ ಅಂತಂದು ನಮ್ಮ ಮಂದಿ ಯಾರು ಮಾಡಂಗಿಲ್ಲವ. ಏನವ, ಏನ ಬಿಡು, ಹೋಲಿ. ನಮ್ಮ ಮಂದಿನ ಅವರು?
ಹ್ಞೂ, ನಮ್ಮ ಮಂದಿನ. ಆದ್ರ ಕೃಷ್ಣನ ಗುಡಿಗೆ ಹೊಕ್ಕಾಳ, ಶಿವನ ಗುಡಿಗೆ ಹೊಕ್ಕಾಳ, ದುರ್ಗವನ ಗುಡಿಗೆ ಹೊಕ್ಕಾಳ. ಈಗೂನು ನೋಡು, ಇಲ್ಲಿ ಬರ್ಬೇಕಂದ್ರ ಹೋಗಿ ದ್ಯಾಮನ ಗುಡಿಗೆ ಹೋಗಿ ಹಣ್ಣು ಕಾಯಿ ಮಾಡ್ಸ್ಕೊಂಬಂದ್ಲು. ಭಾಳ ಸಂಪ್ರದಾಯ ನಡೆಸ್ತಾಳ ಬೇಕಿ.
ಚಲೋ ಆತವ. ಹೆಂಗ ಒಟ್ಟ ನಮ್ಮ ಪಂಚವ್ವ ಆರಾಮಿದ್ರೆ ಸಾಕು ಅಂದಂಗ. ಹುಡುಗ ಕೈ ತೊಳ್ಕೊಂಡು ಮುಟ್ಬೇಕ ಪಂಚವ್ವ, ಹಂಗದನ.
ನಾನು ಗೋಣ್ ಎತ್ತಿ ನೋಡ್ಬೇಕನ್ನತ್ಲಿಗೇನ ಆಗ್ಲೇ ನಾನು ಒಳಗೆ ಹೋಗಂದ್ರು ಹೋಗೇ ಬಿಟ್ಟು ನಾನು ನೋಡ್ಲೇ ಇಲ್ಲ ಯಾವ ನಾನು.
ಏ ನಡಿ, ಯಾರ ಹುಡುಗಿಯರು ಹುಡುಗನ್ ನೋಡೋದು ಉಂಟನಿ ಎಲ್ಲಾರ? ನದ ನೋಡಿದ್ರ ನೋಡ್ ಹೋತ್. ನಡಿ ನಡಿ ಒಳಗ, ಶಾಣಕ್ಕಿದಿ ನೋಡ್ಲಿಲ್ಲ ಅಂತ. ಕರೆಸ್ತೀನಿ ತಡಿ ವಾಪಸ್, ಬಾರಪ್ಪ ನನ್ನ ಮಗಳು ನೀನ್ ನೋಡ್ಲಿಲ್ಲ ಅಂತ, ಬಾರಿ ಅಂದಗಾರ್ತದಾಳ ನನ್ನ ಮಗಳು ಅಂತಂದು. ನಡಿ ನಡಿ ಒಳಗ ನಡಿ, ಸಾಕು, ಶಾಣಕ್ಕಿದ್ದೀದಿ.